ಎರಡು ದಿನಗಳಲ್ಲಿ ಮೂರು ವಿಮಾನಗಳಿಗೆ ಬಾಂಬ್ ಬೆದರಿಕೆ ಇಮೇಲ್ಗಳು ಬಂದ ನಂತರ ಹೈದರಾಬಾದ್ ವಿಮಾನ ನಿಲ್ದಾಣದಲ್ಲಿ ಭದ್ರತಾ ಸಂಸ್ಥೆಗಳು ಕಟ್ಟೆಚ್ಚರ ವಹಿಸಿವೆ. ಈ ಇಮೇಲ್ಗಳನ್ನು ವಿಮಾನ ನಿಲ್ದಾಣದ ಗ್ರಾಹಕ ಬೆಂಬಲ ಐಡಿಗೆ ಕಳಿಸಲಾಗಿದೆ. ಎಲ್ಲ ಸಂದರ್ಭಗಳಲ್ಲಿಯೂ ಅಗತ್ಯ ಭದ್ರತಾ ವಿಧಾನಗಳನ್ನು ಅನುಸರಿಸಲಾಗಿದೆ ಮತ್ತು ಪ್ರಯಾಣಿಕರು ಸುರಕ್ಷಿತವಾಗಿದ್ದಾರೆ ಎಂದು ಹೈದರಾಬಾದ್ ವಿಮಾನ ನಿಲ್ದಾಣ ಜಿಎಂಆರ್ ತಿಳಿಸಿದೆ. ಇನ್ನು ಶನಿವಾರ ಲಂಡನ್ ಹಿತ್ರೋದಿಂದ ಹೈದರಾಬಾದ್ಗೆ ಹಾರಾಟ ನಡೆಸಿದ್ದ ಬ್ರಿಟಿಷ್ ಏರ್ವೇಸ್ ವಿಮಾನ ಬಿಎ ಟೂ ಸೆವೆಂಟಿ ಸೆವೆನ್ಗೆ ಬೆದರಿಕೆ ಇಮೇಲ್ ಕಳಿಸಲಾಗಿದೆ. ವಿಮಾನವು ಬೆಳಗ್ಗೆ ಐದು ಇಪ್ಪತ್ತೈದಕ್ಕೆ ಸುರಕ್ಷಿತವಾಗಿ ಇಳಿಯಿತು. ನಂತರ ವಿಮಾನ ನಿಲ್ದಾಣಗಳಲ್ಲಿ ಪ್ರಮಾಣಿತ ಭದ್ರತಾ ತಪಾಸಣೆಗಳನ್ನು ಕೂಡ ಪ್ರಾರಂಭಿಸಲಾಯಿತು. ಇನ್ನು ಅದೇ ದಿನ ಕುವೈತ್ನ ಏರ್ವೇಸ್ ವಿಮಾನ ಕೆಯು ತ್ರೀ ಸೆವೆಂಟಿ ತ್ರೀ ಕೂಡ ಬಾಂಬ್ ಬೆದರಿಕೆ ಬಂದಿತ್ತು. ಈ ವಿಮಾನವು ಹೈದರಾಬಾದ್ಗೆ ಬರಬೇಕಾಗಿತ್ತು ಈ ವಿಮಾನವು ಹೈದರಾಬಾದ್ಗೆ ಬರಬೇಕಾಗಿತ್ತು. ಆದರೆ ಬೆದರಿಕೆಯಿಂದಾಗಿ ವಿಮಾನವನ್ನ ಕುವೈತ್ ವಿಮಾನ ನಿಲ್ದಾಣಕ್ಕೆ ಹಿಂತಿರುಗಿಸಲಾಗಿದೆ. ಡಿಸೆಂಬರ್ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಕೂಡ ಹೈದರಾಬಾದ್ ವಿಮಾನ ನಿಲ್ದಾಣದ ಗ್ರಾಹಕ ಬೆಂಬಲ ಇಮೇಲ್ಗೆ ಏರ್ ಇಂಡಿಯಾ ವಿಮಾನವು A I two eight seven nine ಹೆಸರಿನಲ್ಲಿ ಬಾಂಬ್ ಬೆದರಿಕೆ ಇಮೇಲ್ ಬಂದಿತ್ತು ಎಂದು ತಿಳಿದು ಬಂದಿದೆ.